Hello friends, welcome to Kanamadi I A S and K A S YouTube channel. ನೋಡಿ, ಕೆ ಪಿ ಎಸ್ ಸಿ ಅರ್ಹತೆ ಪಡೆಯದವರಿಗೂ ಕೂಡ ಮುಖ್ಯ ಪರೀಕ್ಷೆಗೆ ಅಲೌ ಮಾಡಲಾಗಿದೆ. ಕೆ ಪಿ ಎಸ್ ಸಿ ಕರ್ಮಕಾಂಡ ಮುಗಿದೆ ಇರುವಂಥ ಒಂದು ವಿಷಯ ಆಗಿದೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಗೈಸ್. ನಿಮಗೆಲ್ಲ ಗೊತ್ತೇ ಇದೆ, ಮೋಸ್ಟ್ ಕಾಂಟ್ರವರ್ಷಿಯಲ್ ರಿಕ್ರೂಟ್ಮೆಂಟ್ಗಳಲ್ಲಿ ಒಂದಾದಂಥ ಈ three eighty four post K A S ಪೋಸ್ಟ್ಗಳ ಒಂದು ರಿಕ್ರೂಟ್ಮೆಂಟಲ್ಲಿ ಈಗ ನೂರ ಎಂಬತ್ತೈದು ಅಭ್ಯರ್ಥಿಗಳಿಗೆ ಇವರು normally K P S C process ಹೆಂಗೆ ನಡೆಯುತ್ತೆ, ಪ್ರಿಲಿಮ್ಸ್ ಎಕ್ಸಾಮ್ ಇರುತ್ತೆ, ಅದನ್ನು ಪಾಸ್ ಆದವರಿಗೆ ಮೇನ್ಸ್ ಎಕ್ಸಾಮ್ ಬರೀತಾರೆ, ಮೇನ್ಸ್ ಎಕ್ಸಾಮಲ್ಲಿ ಪಾಸ್ ಆದವರಿಗೆ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರೆ, ಇಂಟರ್ವ್ಯೂ ಆದಮೇಲೆ ಫೈನಲ್ ಲಿಸ್ಟ್ನ ಬಿಟ್ಟು ನಾರ್ಮಲಿ ಜಾಬ್ ಕೊಡುವಂಥ ಪ್ರೊಸೆಸ್ನ ಕೆ ಪಿ ಎಸ್ ಸಿಯಲ್ಲಿ ನಡೆಯುತ್ತೆ. ಆದರೆ ಈಗ ನೂರ ಎಂಬತ್ತೈದು ಅಭ್ಯರ್ಥಿಗಳಿಗೆ ಮುಖ್ಯ ಪರೀಕ್ಷೆ ಬರೀಲಿಕ್ಕೆ ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್ ಮತ್ತು ಕರ್ನಾಟಕ ಆಡಳಿತ ಮಂಡಳಿ, ಆಡಳಿತ ನ್ಯಾಯ ಮಂಡಳಿ ಕೆ ಎ ಟಿ ಅಂತ ಏನು ಕರಿತೀವಿ, ಹೈಕೋರ್ಟ್ ಮತ್ತು ಕೆ ಎ ಟಿ ಷರತ್ತುಬದ್ಧ ಅನುಮತಿಯನ್ನು ನೀಡಿವೆ. ಓಕೆ, ಹಾಗಂದರೆ ಎಕ್ಸಾಮ್ ಬರೆದವ್ರಿಗೆಲ್ಲರಿಗೂ ಈ ಥರ ಒಂದು ಅವಕಾಶವನ್ನು ಕೊಡಬೇಕಾಗಿತ್ತು. ಏನಿದು ಷರತ್ತುಬದ್ಧ ವಾದಂಥ ಒಂದು ಅನುಮತಿ? I don't understand guys. ಈ ಸರ್ಕಾರ ನಿಜವಾಗ್ಲೂ ಏನು ಮಾಡ್ತಾ ಇದೆ? P D O key answer ಆದಮೇಲೆ ರಿಸಲ್ಟ್ ಏನಾಯಿತು ಅದ್ರ ಬಗ್ಗೆ ಇನ್ನೂ ಕೂಡ ತಿಳಿಸಿಲ್ಲ. ಆಮೇಲೆ ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಅಳಲು ಏನಿದೆ ಅಂದರೆ, ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಯಾವಾಗಾಗುತ್ತೆ, ನೆಕ್ಸ್ಟ್ ರಿಕ್ರೂಟ್ಮೆಂಟ್ ಯಾವಾಗಾಗುತ್ತೆ, ಕಾಲ್ ಫಾರ್ಮ್ಸ್ ಯಾವಾಗ ಆಗ್ತವೆ, ಎಫ್ ಡಿ ಯಾವಾಗ ಆಗ್ತವೆ, ಎಸ್ ಡಿ ಯಾವಾಗ ಆಗ್ತವೆ, ಪಿ ಎಸ್ ಐ ಯಾವಾಗ ಆಗ್ತವೆ. I am telling you honestly guys, call ಫಾರ್ಮ್ಸ್ನ ಯಾವಾಗ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಕೆಲವೊಬ್ಬರು ನನಗೆ ಫೋನ್ ಮಾಡಿದ್ದೀರಾ, ಮೆಸೇಜ್ ಹಾಕಿದ್ದೀರಾ, ಸರ್ ಈ ವರ್ಷ ಕಾಲ್ಫಾರ್ಮೇ ಆಗೋದಿಲ್ಲ ಅಂತಲ್ಲ, ಹೌದಲ್ಲ ಅಂತ ಕೇಳಿದರೆ, ಇಲ್ಲ, ಹಾಗೇನೂ ಇಲ್ಲ. ಕಾಲ್ ಫಾರ್ಮ್ಸ್ ಯಾವುದೇ ಸಮಯದೊಳಗೂ ಆಗಬಹುದು. ಒಳ ಮೀಸಲಾತಿ ಸಂಬಂಧ ಆಲ್ರೆಡಿ ಸಮೀಕ್ಷೆ ಏನು ನಡೆದಿದೆಯೋ ಆ ಸಮೀಕ್ಷೆ ರಿಪೋರ್ಟ್ನೂ ಕೂಡ ಒಪ್ಪಿಸ್ಬೇಕು ಇದೇ ತಿಂಗಳು ಅಂತ ಕೂಡ ಹೇಳಿದ್ದಾರೆ. ಅದು ಆದಮೇಲೆ ಸರ್ಕಾರ ಏನು ನಿರ್ಧಾರ ತಗೋತಾರೆ, it's just ಏನೋ ಸಮ್ ಮಿನಿಟ್ಸ್ ಆರ್ ಅವರ್ಸ್ ಇರುವಂಥ ಒಂದು ಕೆಲಸ ಅದು. ಆಲ್ರೆಡಿ ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. And again government is doing drama. Okay, ಈ ಸರ್ಕಾರ, ಈ ನೀಚ ಸರ್ಕಾರ ಎಷ್ಟೆಲ್ಲ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಆ್ಯಂಡ್ ಈ ನೀವು ಹಾಂ ಡೆಫಿನೆಟ್ಲಿ ಈ ಅನ್ಯಾಯಗಳು ನಡೀತಾನೆ ಇರ್ತವೆ, ಈಗೂ ನಡೀತವೆ, ನಾಳೆ ನೀವು ಜಾಬ್ ಹೋದ್ಮೇಲೂ ನಡೀತವೆ. But my sincere advice is focus on whatever you are doing. Okay, ಅದು ಅಷ್ಟೇ ನಮ್ಮ ಕೈ ಒಳಗಿರೋದು. ಇದ್ರ ವಿರುದ್ಧ ಅನೇಕ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡಿದ್ದಾರೆ, ಸಂಘಟನೆಗಳು ಮಾಡಿದ್ದಾವೆ, ಇನ್ನೂ ಕೂಡ ಸ್ಟ್ರೈಕಲ್ಲಿದ್ದಾವೆ.
ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೇ ಇರುವಂಥ ಈ ಒಂದು ಕರ್ನಾಟಕ ಲೋಕಸೇವಾ ಆಯೋಗದವರು ಏನೇನು ಮಾಡ್ತಾರೋ ಇವ್ರಿಗೆ ಗೊತ್ತು. ನೋಡಿ, ಮುಕ್ ಈ ಒಂದು ಪ್ರಿಲಿಮ್ಸಲ್ಲಿ ಅರ್ಹತೆ ಪಡೀದೇ ಇರುವಂಥ ವಿದ್ಯಾರ್ಥಿಗಳಿಗೆ ಮೇನ್ಸ್ ಎಕ್ಸಾಮ್ ಬರೀಲಿಕ್ಕೆ ಕೊಡ್ತಾರೆ ಅಂದರೆ ಜಸ್ಟ್ ಇಮ್ಯಾಜಿನ್. ಮತ್ತು ಕೆಲವೊಂದು ಷರತ್ತುಗಳನ್ನು ಇಟ್ಕೊಂಡು ನಮಗೇನು ಗೊತ್ತು ಇವ್ರು ಚೆಕ್ ಮಾಡ್ತಾರೋ ಇಲ್ಲ ನಾಳೆ ಪೇಪರ್. ಓಕೆ, ಎಲ್ಲರಿಗೂ ಯಾಕೆ ಕೊಟ್ಟಿಲ್ಲ? Why only one eighty five members are getting this? Okay, ಇದಕ್ಕೆ ನಿಮ್ಮ ಅನಿಸಿಕೆ ಏನು? ಅಗೇನ್ ನೀವು ಹೇಳ್ಬೋದು, ಸರ್ ನೀವು ಸಮಸ್ಯೆನ ಹೇಳ್ತಿದ್ದೀರಾ, ಇದಕ್ಕೆ ಆನ್ಸರ್ ಏನು ಸರ್, ಏನು ಮಾಡಬೇಕು ಇದಕ್ಕೆ? ಅಗೇನ್ ಏನು ಮಾಡಬೇಕು ಅಂದರೆ ಸ್ಟ್ರೈಕ್ ಮಾಡೋದ್ರಿಂದ ಅಥವಾ ರೋಡ್ ಮೇಲೆ ಅಡ್ಡಾಡೋದ್ರಿಂದ ಈ ಸಮಸ್ಯೆಗೆ ಉತ್ತರ ನಮಗೆ ಸಿಗೋದಿಲ್ಲ. ಆ್ಯಂಡ್ ನನಗನ್ಸುತ್ತೆ, ನನ್ನ ಪ್ರಕಾರ ಇದಕ್ಕೆ ಸೊಲ್ಯೂಷನ್ ಅಂದರೆ ನೆಕ್ಸ್ಟ್ ಟೈಮ್ ನೀವಾಗಲಿ ನಿಮ್ಮ ಪೇರೆಂಟ್ಸ್ ಆಗಲಿ ನಿಮ್ಗೆ ಗೊತ್ತಿರೋರಾಗಲಿ ಓಟ್ ಹಾಕಬೇಕಾದ್ರೆ ಇಂಥ ಮೂರ್ಖರಿಗೆ, ಇಂಥ ಮೂರ್ಖ ಸರ್ಕಾರಗಳಿಗೆ, ಮೂರ್ಖ ಪಾಲಿಟಿಷಿಯನ್ಸ್ಗಳಿಗೆ ಓಟ್ ಹಾಕಬಾರ್ದು. ಯಾರೂ ಕೂಡ ವಿದ್ಯಾರ್ಥಿಗಳ ಪರವಾಗಿ ನಿಲ್ತಾ ಇಲ್ಲ. Again and again I am telling you this, but problem is ಒಂದು ಸಾವಿರ ರೂಪಾಯಿಗೆ ಕುಕ್ಕರ್ಗೆ, ಮಿಕ್ಸರ್ಗೆ ಆರ್ ಒಂದು ಸಾಡಿಗೆ ಒಂದು ಆಸೆಪಟ್ಟು ಓಟ್ ಹಾಕಿ ಈ ಪಾಲಿಟಿಷಿಯನ್ನ ಎಲೆಕ್ಟ್ ಮಾಡಿ ಈ ದೇಶನ ನಮ್ಮ ಪೇರೆಂಟ್ಸ್, ಓಕೆ, ಆಮೇಲೆ ಯಾರ್ಯಾರು ಓಟ್ ಹಾಕ್ತಿದ್ದೀವಿ ನಾವೇ ಕೂತ್ಕೊಂಡು ನಮ್ಮ ಭವಿಷ್ಯವನ್ನು ನಾಶ ಮಾಡ್ತಾ ಇದ್ದೀವಿ. And it's time to bring revolution. ನನಗನ್ಸುತ್ತೆ ಎಲ್ಲೆಲ್ಲೆಲ್ಲ ಯಾರ್ಯಾರು ಬಂದು ಅಟ್ಯಾಕ್ ಮಾಡಿ ಜನರನ್ನ ಹೊಡೆದು ಹೋಗ್ತಾರೆ, ಆದರೆ ಈ ಭ್ರಷ್ಟಾಚಾರ ಮಾಡ್ತಾ ಇರುವಂಥ ಇಷ್ಟೆಲ್ಲ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇರುವಂಥ ಈ ಒಂದು ಕೆ ಪಿ ಎಸ್ ಸಿ ಅಂಥವ್ರಿಗೆಲ್ಲ ಯಾಕೆ ಏನೂ ಆಗೋದಿಲ್ಲ ಅಂತ I am just wondered guys. Okay, ಈ ಅಭ್ಯರ್ಥಿಗಳಿಗೆ ಪ್ರವೇಶ ಪತ್ರವನ್ನು ಕೊಡ್ತಾರಂತೆ. ಆ್ಯಂಡ್ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಡೆದಂಥ ಪೂರ್ವಭಾವಿ ಪರೀಕ್ಷೆಯಲ್ಲಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರವಾಗಿದೆ ಪ್ರಶ್ನೆ ಪತ್ರಿಕೆಯಲ್ಲಿ ತಪ್ಪಾಗಿದ್ದರಿಂದ ಈ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ತಿದ್ದೀವಿ. ಇದೇ ತಿಂಗಳು ಮೂರು ಐದು ಏಳರಂದು ಈ ಒಂದು ಮುಖ್ಯ ಪರೀಕ್ಷೆ ನಡೀತಾ ಇದ್ದಾವೆ, ಅದರೊಳಗೆ ಅವಕಾಶ ಕೊಡ್ತಿದ್ದಾವೆ. ಉಳ್ಕಿದವರೆಲ್ಲ ಏನು ಮಾಡಿದ್ದಾರೆ, ಅವರಿಗೆಲ್ಲ ಯಾಕೆ ಅವಕಾಶ ಇಲ್ಲ? These questions remain as a question only guys. And think, ನನಗನ್ಸುತ್ತೆ ಅದು ಒಂದೇ ಸೊಲ್ಯೂಷನ್. ಇದನ್ನಿಷ್ಟೇ ಹೇಳಬೇಕಾಗಿದೆ. F D A, S D A, P S I ಎಕ್ಸಾಮ್ಸ್ಗೆ ಯಾರು ಪ್ರಿಪೇರ್ ಮಾಡ್ತಿದ್ದೀರಾ, ಪ್ಲೀಸ್ ಕೀಪ್ ರೀಡಿಂಗ್. ನೀವು ಸರ್ಕಾರಿ ಉದ್ಯೋಗದೊಳಗೆ ಹೋಗಬೇಕು ಅಂತ ನಿಮ್ಮ ಇಚ್ಛೆ ಇತ್ತು ಅಂದರೆ ನಿಮಗೆ ಬೇರೆ ಆಪ್ಷನ್ಸ್ ಇಲ್ಲ ಫ್ರೆಂಡ್ಸ್. ನೀವು ಕಂಟಿನ್ಯೂಯಸ್ ಆಗಿ ಓದ್ತಾ ಇರಲೇಬೇಕು. ಆಮೇಲೆ ಕೆಲವೊಂದು ಜನ ಯಾರು ಆಲ್ರೆಡಿ ಒಂದು ಜಾಬ್ ಮಾಡ್ತಿದ್ದೀರಾ, ಈ be it it's any job, okay, ಆ ಜಾಬ್ ಬಿಟ್ಟು ನಾನು ಆ ಎಕ್ಸಾಮ್ಗೆ ಓದ್ಬೇಕಂತೀನಿ, ಈ ಜ ಎಕ್ಸಾಮ್ಗೆ ಓದ್ಬೇಕಂತೀನಿ, ಪಿ ಎಸ್ ಐಗೆ ಓದ್ಬೇಕಂತೀನಿ, ಪ್ರೈವೇಟ್ ಜಾಬಲ್ಲಿದ್ದೀನಿ ಅದನ್ನು ಮಾಡ್ತೀನಿ ಅಂತ ಏನು ಭಾಳಷ್ಟು ಚೆನ್ನಾಗಿ ಕೇಳ್ತಿದ್ದೀರಾ. It's my humble request, don't leave your job, do some hard work guys. Okay, ನಿಮಗೆ ಸಿಗುವಂಥ ಸಮಯವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ. Because ಇಂಡಿಯಾದೊಳಗೆ ಸರ್ಕಾರಿ ಉದ್ಯೋಗನೇ ತಗೋಬೇಕು ಅನ್ನುವಂಥ ಕ್ರೇಜ್ ಆಗಿರ್ಬೋದು, ಈ ಸೊಸೈಟಿ ಪ್ರೆಷರ್ ಆಗಿರ್ಬೋದು, ಅದರಿಂದ ನೀವು ಭಾಳ ಸರ್ತಿ ಹತಾಶರಾಗ್ತೀರಾ. ಹಂಗೆ ಮಾಡಬೇಡ್ರಿ. You continue with your job. ನಾವು ನಿಮಗೆ ಇಷ್ಟ ಆಗ್ತಿತ್ತು ಅಂದರೆ ಜಾಬಲ್ಲಿ ಇದ್ಕೊಂಡು ನಾಲ್ಕು ತಾಸು, ಆರು ತಾಸು, ಎಂಟು ತಾಸು ನಿಮಗೆ ಎಷ್ಟು ಅವರ್ ಟೈಮ್ ಸಿಗುತ್ತೋ ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡಿಕೊಡ್ರಿ. I A S ಅಂತ ಪರೀಕ್ಷೆಗಳನ್ನು ಕೂಡ ಪಾರ್ಟ್ ಟೈಮ್ ಜಾಬ್ ಮಾಡ್ಕೋತ ಬಹಳಷ್ಟು ವಿದ್ಯಾರ್ಥಿಗಳು ಪಾಸ್ ಆಗ್ತಿದ್ದಾರೆ ಅಂದರೆ why not you? Okay, ಆದ್ದರಿಂದ ನಾನು ನಿಮಗೆ ಇದನ್ನು ಮೆಸೇಜ್ನ ಮುಟ್ಟಿಸ್ಬೇಕಾಗಿತ್ತು, ಅದಕ್ಕೇ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ರಿಮೆಂಬರ್, ನೀವು ಎಲ್ಲಿವರೆಗೂ ಕೆ ಎ ಎಸ್ ಎಕ್ಸಾಮ್ ಬರೀತೀರಾ, ಪಿ ಎಸ್ ಐ ಬರೀತೀರಾ, ಈ ಅನ್ಯಾಯಗಳು ಇದರೊಳಗೆ ಇದ್ದೇ ಇದ್ದಾವೆ. ಆ್ಯಂಡ್ ಕೋರ್ಟ್ಗಳೇ ಒಬ್ರಿಗೊಂದು ನ್ಯಾಯ ಇನ್ನೊಬ್ರಿಗೊಂದು ನ್ಯಾಯ ಮಾಡ್ತವೆ ಅಂದರೆ, ಓಕೆ, ಈ ಒಂದು ಈಕ್ವಾಲಿಟಿ ಅನ್ನೋದು, ಸಮಾನತೆ ಅನ್ನೋದು ನ್ಯಾಯಾಂಗನೇ ಮಾಡ್ತಾ ಇಲ್ಲ ಅಂದರೆ, ನ್ಯಾಯಾಂಗನೇ ನಮಗೆ ತರಲಿಕ್ಕೆ ಸಹಾಯ ಮಾಡ್ತಾ ಇಲ್ಲ ಅಂದರೆ ಮತ್ತು ಯಾರು ಮಾಡಬೇಕು ಫ್ರೆಂಡ್ಸ್ ಈ ದೇಶದೊಳಗೆ? That is a question. ನನಗನ್ಸುತ್ತೆ answer lies with us. Next time vote ಹಾಕಬೇಕಾದ್ರೆ ಮೂರ್ಖರಿಗೆ ಓಟ್ ಹಾಕಬೇಡ್ರಿ. ಇದ್ರ ಬಗ್ಗೆ ಥಿಂಕ್ ಮಾಡಿರಿ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ, ಡಿಬೇಟ್ ಮಾಡೋಣ, ಇದ್ರ ಬಗ್ಗೆ ಎಲ್ಲ ಕಡೆ ಅವೇರ್ನೆಸ್ ಮೂಡಿಸೋಣ. ನನ್ನ ಉದ್ದೇಶ ಇದು ಆಗಿದೆ guys, not to make you emotional, like ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ. ನೋ, ಅವ್ರು ಮಾಡ್ತಾನೆ ಇರ್ತಾರೆ, but answer lies with you. Okay, ನಾನು ಹೇಳಿದ್ದನ್ನು ಸರಿಯಾದ ಸ್ಪಿರಿಟಲ್ಲಿ ಅರ್ಥ ಮಾಡ್ಕೊಳ್ರಿ. This is the reality. Okay, so thank you so much for watching the video. And ಯಾರ್ಯಾರೆಲ್ಲ ಓದ್ತಾ ಇದ್ದೀರಾ, we don't know, nobody knows when they make call forms, when this all ends and all those things, but keep studying guys. ನೀವು ಸರ್ಕಾರಿ ಉದ್ಯೋಗ ಮಾಡಲೇಬೇಕಿತ್ತಂದರೆ ಓದ್ಕೊಳ್ರಿ ಅಷ್ಟೇ. Don't watch too many YouTube videos, don't watch too many social media videos. ಎಲ್ಲರೂ ತಮ್ಮದೇ ಆದಂಥ ಒಪಿನಿಯನ್ ಹೇಳ್ತಾರೆ, ಬಟ್ ನೀವು ಅವ್ರ ಒಪಿನಿಯನ್ ಅನ್ನೋ ಹಾಗೆ ನೀವು ತೊಗೊಳಂಗಿಲ್ಲ. That's a problem. And ಒಂದೊಂದು ದಿನ ಓದೋದು ಬಿಡ್ತೀರಿ, ಆ್ಯಂಗ್ಸೈಟಿಗೆ ಒಳಗಾಗ್ತೀರಿ, ಡಿಪ್ರೆಷನಿಗೆ ಹೋಗ್ತೀರಿ, ಸ್ಟ್ರೆಸ್ಗೆ ಒಳಗಾಗ್ತೀರಿ. ಇವೆಲ್ಲ ಬೇಡ. Please stay away from these all things. If you have time, read some good books. ನೋವೆಲ್ಗಳನ್ನು ಓದ್ರಿ, ಓದಲೇಬೇಕು, ಜ್ಞಾನ ಗಳಿಸಲೇಬೇಕು, ಸರ್ಕಾರಿ ಉದ್ಯೋಗದಲ್ಲಿ ಹೋಗಲೇಬೇಕು ಅಂತಂದರೆ please do such things. Okay, so English improve ಮಾಡ್ಕೊಡ್ರಿ, ಅದ್ರ ಮೇಲೆ ಫೋಕಸ್ ಮಾಡಿರಿ. ಓಕೆ, ಸೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much for watching the video. Bye, take care.